ಆರ್ ಎಸ್ ಎಸ್ ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತು ಬೆಳ ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो क्या उधर? हाँ, तू तेरे जैसा औलाद, तेरा जैसा औलाद निकला है ना इंडिया में, बहन चोद।
तू कौन है?
हाँ, हर दिन तू वो, हाँ,
क्या प्रॉब्लम क्या है तुम्हारा? प्रॉब्लम क्या है तुम्हारा?
आर एस एस के बारे में तो बोलने का तेरी औकात है बहन चोद?
तेरी औकात है क्या?
हाँ, अब मेरे औकात है, मैं आर एस एस का जुड़ा हुआ। मेरे आर एस एस जो है ना सौ साल के, ये प्रियंका प्रियंका तू है ना बहन चोद, तू अभी पैदा हुआ है, तीस पैंतीस चार चालीस साल तेरा उम्र हुआ है।
हम्म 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 हम्म
हाँ, तेरे बाप को बोलने को नहीं आता बहन चोद, वो राहुल गांधी को वो प्रियंका गांधी बोलता है। हाँ, राहुल गांधी को शहीद हुआ बोलता है तेरे बाप को।
यही सीख है क्या? ये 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 सब जो गाली, एक मिनट एक मिनट सुनो, ये सब जो गाली बक रहे हो ना, यही आपका सीख है?
हाँ,
आरएसएस का सीख यही है क्या? यही सिखाते आपको आरएसएस शाखा में?
मतलब आर एस एस शाखा में मैं जुड़ा नहीं हूँ मैं भाई।
नहीं नहीं बोलो, आरएसएस शाखा, अरे भाई एक मिनट ठहरो, आरएसएस शाखा में ऐसा ही ऐसा ही सिखाते हैं क्या?
अरे अरे भाई तो सुन तेरी बात, तेरी बात तेरे मादर चोद, पहले सुन मेरी बात। अरे भाई तो तेरे पहली पहली बात पहली बात मेरी सुन मादर चोद।
हाँ, ये ये किसका ये? अरे ठहरो, अरे ठहरो भाई,
हाँ, पहली बात पहली बात मेरी सुन।
आ, ये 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 आपको शाखा में सिखाते हैं, मोहन भागवत जी सिखाते हैं? हाँ, बी ए कौन, बी एल संतोष जी सिखाते हैं?
अरे तेरी माँ तेरे तेरे राहुल, अरे भाई चोद पहले पहले मेरी बात सुन, पहली बात तो सुनते जा, बात सुनने की औकात रखते जा भाई चोद।
हम्म ಹ್ಮ್ ಇಲ್ಲ ಇಲ್ಲ ಕೇಳಿ, अरे ठहरो, तुमको
मैं आरएसएस का जुड़ा हुआ हूँ, लेकिन मैं हिंदू हूँ। ए तेरी माँ की चूत, तेरी तेरे जैसे हर चोद और तेरे माँ को चोदने वाले के नहीं है।
हम्म
हाँ, तू तेरा जैसा जो प्रियंका, तेरा प्रियंका प्रियंका खड़गे को कितने दिन चोद के निकला रे।
हम्म तो ये सब सीख ये ये
तो ये मुसलमान के बारे में बात करता है, हिंदू के बारे में गलत बात करता है भाई चोद।
नहीं नहीं, अभी ये जो ये जो आप भाषा बात कर रहे हैं, आपको आरएसएस सिखाता है क्या?
हाँ,
ये शाखा में सिखाते हैं आपको?
मैं
हाँ,
अरे तेरी माँ की चूत, ये ये जो खड़गे बुद्ध जो बोलता है तेरा राहुल गांधी।
ಈ ಒಂದು ಪೋಸ್ಟರ್ ಅಭಿಯಾನನ ಯಾಕೆ ಶುರು ಮಾಡಿದಿರಿ ಅಂತ ಹೇಳಿ ಇಲ್ಲಿ ಆ ಪೋಸ್ಟರ್ ಮ್ಯಾಗೆ ನಾವು ಸ್ಪಷ್ಟವಾಗಿ ಬರೆದಿದ್ದೀವಿ, ಯಾರು ದೇಶವನ್ನ ಪ್ರೀತಿಸುತ್ತಾರೋ ಅವರು ಆರ್ ಎಸ್ ಎಸ್ ಅನ್ನ ಧಿಕ್ಕರಿಸುತ್ತಾರೆ ಅಂತ. ಕಾರಣ ಇಷ್ಟೇ, ಕಳೆದ ಎರಡು ದಿನಗಳ ಹಿಂದೆ ನಮ್ಮ ನಾಡಿನ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಪ್ರಿಯಾಂಕ್ ಖರ್ಗೆಜಿ ಅವರು ನಾಡಿನ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ರು. ಆ ಪತ್ರದಲ್ಲಿ ಏನಿರ್ಲಿಲ್ಲ, ಸಾರ್ವಜನಿಕ ಸರ್ಕಾರಿ ಯಾವುದೇ ಅನುದಾನಿತ ಶಾಲಾ, ಕಾಲೇಜು, ದೇವಸ್ಥಾನ, ಮುಜರಾಯಿ ಎಲ್ಲ ಇರಲು ಕೂಡ ಅಲ್ಲಿ ಆರ್ ಎಸ್ ಎಸ್ ನ ಚಟುವಟಿಕೆಗಳನ್ನ ನಿಲ್ಲಿಸಬೇಕು, ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಇಷ್ಟೇ ಅವ್ರು ಪತ್ರ ಬರೆದಿದ್ರು. ಆ ಪತ್ರ ಬರೀ ಅವ್ರು ಬರ್ದಿರೋದಲ್ಲ, ಅದಕ್ಕ ಹೈಕೋರ್ಟ್ ಈಗಾಗಲೇ ಹೈಕೋರ್ಟ್ ಕೂಡ ಆದೇಶ ಆಗಿತ್ತು. ಬೆಂಗಳೂರು ಸಿಟಿ ಕಮಿಷನರ್ ಅವರು ಕೂಡ ಅದನ್ನ ಆದೇಶ ಕೊಡಬಾರ್ದು ಅಂತ ಆದೇಶ ಮಾಡಿದ್ರು. ಆ ರೀತಿ ಏನಾದ್ರೂ ಮೆರವಣಿಗೆ ಚಟುವಟಿಕೆ ಮಾಡ್ಬೇಕು ಅಂದ್ರೆ ಅದಕ್ಕ ಫ್ರೀಡಂ ಪಾರ್ಕ್ ಅದ, ಅಲ್ಲಿ ಮಾಡ್ಕೋರಿ ಅಂತ ಹೇಳಿದ್ರು. ಅಷ್ಟು ಹೇಳಿದ ಮೇಲೂ ಕೂಡ ಇವರು ಚಟುವಟಿಕೆ ಮಾಡ್ತಾರ ಅನ್ನೋದು ಗೊತ್ತಾಗಿ ಸಿ ಎಂ ಅವ್ರಿಗೆ ಪ್ರಿಯಾಂಕ್ ಖರ್ಗೆಜಿ ಅವರು ಚಟುವಟಿಕೆಗಳಿಗೆ ಚಟುವಟಿಕೆ ಮಾಡೋದಕ್ಕ ಅವಕಾಶ ಕೊಡಬಾರ್ದು ಅಂತ ಹೇಳಿದ್ದಾರೆ. ಪನ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕು ಅಂತ ಅವ್ರು ಎಲ್ಲೂ ಹೇಳಿರ್ಲಿಲ್ಲ. ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕಂತ ಅವ್ರು ಎಲ್ಲೂ ಎಲ್ಲೂ ಹೇಳಿರ್ಲಿಲ್ಲ. ಆಮೇಲೆ ಇನ್ನೂ ಒಂದು ತಮಗ್ ಗೊತ್ತೇ ಇರುವಂತ ವಿಷಯ ಏನಂದ್ರೆ, ಈಗಾಗಲೇ ಈ ಈ ಮೊದಲ ಬಾರಿಗೆ ಇದೇ ಮೊದಲ ಸಲ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕು ಅಂತ ಏನ್ ಹೇಳ್ತಾ ಇಲ್ಲ. ಈ ಹಿಂದೆನೂ ಕೂಡ ಆರ್ ಎಸ್ ಎಸ್ ನ ಮೂರ್ ಸಲ ಬ್ಯಾನ್ ಮಾಡಿರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಆಡಳಿತದಲ್ಲೂ ಕೂಡ ಆರ್ ಎಸ್ ಎಸ್ ಬ್ಯಾನ್ ಆಗಿತ್ತು. ಶ್ರೀಮತಿ ಇಂದಿರಾ ಗಾಂಧಿ ಅವರ ಕಾಲ ಇದ್ರಾಗ್ಲೂ ಆಡಳಿತದಲ್ಲೂ ಆರ್ ಎಸ್ ಎಸ್ ಬ್ಯಾನ್ ಆಗಿತ್ತು. ಪಿ ವಿ ನರಸಿಂಹರಾವ್ ಅವ್ರು ಇದ್ದಾಗ್ಲೂ ಕೂಡ ಆರ್ ಎಸ್ ಎಸ್ ಬ್ಯಾನ್ ಆಗಿತ್ತು. ಅರೆ ಇದು ಬ್ಯಾನ್ ಮಾಡ್ಬೇಕು ಅಂತ ಹೇಳಿಲ್ಲ. ಆಮೇಲೆ ಬ್ಯಾನ್ ಪತ್ರ ಬರ್ದಿದ್ದಾರೆ ಪತ್ರ ಬರ್ದಿದ್ದಾರೆ ಅಂತ ಇವ್ರು ಏನು, ಯಾರು ಆರ್ ಎಸ್ ಎಸ್ ಅನ್ನ ಪ್ರೀತಿಸುತ್ತಾರೆ, ಅವರು ಯಾರು ದೇಶವನ್ನ ಪ್ರೀತಿಸುತ್ತಾರೆ, ಅವರು ಆರ್ ಎಸ್ ಎಸ್ ಅನ್ನ ಪ್ರೀತಿಸುತ್ತಾರೆ ಅಂತ ಹೇಳಿದಾರಲ್ಲ, ಯಾರೇ ಪ್ರೀತಿಸ್ತಾರ? ಈ ದೇಶದ ಹಿಂದುಳಿದವರು ಆರ್ ಎಸ್ ಎಸ್ ಅನ್ನ ಪ್ರೀತಿಸ್ತಾರೋ, ದಲಿತರನ್ನ ದಲಿತರು ಆರ್ ಎಸ್ ಎಸ್ ಅನ್ನ ಪ್ರೀತಿಸ್ತಾ ಇದ್ದಾರೋ? ಕೆಲವೇ ಕೆಲವು ಜನ ಆರು ಕೋಟಿ ಕನ್ನಡಿಗರು ಇವತ್ತ ಸಂವಿಧಾನದ ಪರ ಇದ್ದಾರೆ. ಬುದ್ಧನನ್ನ ಪ್ರೀತಿಸಲಾರ್ದವ್ರು, ಅಂಬೇಡ್ಕರ್ ಅವರನ್ನ ಸಂವಿ ಪ್ರೀತಿ ಇಷ್ಟಪಡ್ಲಾರ್ದವ್ರು, ಬಾಬಾ ಸಾಹೇಬ್ರನ್ನ ಮೆಚ್ಚಲಾರ್ದವ್ರು, ಈ ದೇಶದ ರಾಷ್ಟ್ರ ಧ್ವಜವನ್ನ, ರಾಷ್ಟ್ರ ಗೀತೆಯನ್ನೇ ಪ್ರೀತಿಸಲಾರ್ದವ್ರು ದ್ವೇಷ ಪ್ರೀತಿಸ್ತಾರ ಅವರು. ನಾಚಿಕೆ ಆಗ್ಬೇಕು ಅವರಿಗೆ. ಅವ್ರು ಏನ್ ಹೇಳ್ತಾರಂದ್ರೆ ಯಾಕೆ ಪತ್ರ ಬರೆದಿದ್ದಾರೆ ಅಂತ. ನಾನೇನ್ ಹೇಳ್ತೀನಿ ಅಂತಂದ್ರೆ, ಬರೀ ನಮ್ಮ ನಾಡಿನ ಸಚಿವರು ಬರೀ ಸಿ ಎಂ ಅವ್ರಿಗೆ ಮಾತ್ರ ಪತ್ರ ಬರೆದಿದ್ದಾರೆ, ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಮಾತ್ರ ಪತ್ರ ಬರೆದಿದ್ದಾರೆ. ಆದ್ರೆ ನಾವು ಕರುನಾಡಿನ ಕನ್ನಡಿಗರು ಮನೆ ಮನೆಯವರು ಕೂಡ ಇವತ್ತು ಮೋದಿ ಅವರಿಗೆ ಪತ್ರ ಬರಿತೀವಿ, ಪ್ರಧಾನಮಂತ್ರಿ ಮೋದಿ ಅವರಿಗೆ ಪತ್ರ ಬರಿತೀವಿ, ಗೃಹ ಸಚಿವ ಅಮಿತ್ ಶಾ ಅವರಿಗೂ ಪತ್ರ ಬರಿತೀವಿ, ಸಿ ಜೆ ಅವರಿಗೂ ಪತ್ರ ಪತ್ರ ಬರಿತೀವಿ, ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕು ಅಂತ.